ವಿಯೆಟ್ನಾಂನ ರೈತನೋರ್ವ ಬರೋಬ್ಬರಿ 62 ವರ್ಷದಲ್ಲಿ ಒಮ್ಮೆಯೂ ಕೂಡ ನಿದ್ರೆ ಮಾಡಿಲ್ವಂತೆ. ಈ ವಿಚಾರ ವಿಜ್ಞಾನ ಲೋಕಕ್ಕೂ ದೊಡ್ಡ ಸವಾಲಾಗಿದೆ. ವಿಯೆಟ್ನಾಂನ ಕ್ವಾಂಗ್ನಾಮ್ ಪ್ರಾಂತ್ಯದ ಶಾಂತ ಹಳ್ಳಿಯಲ್ಲಿ 81 ವರ್ಷದ ರೈತ ತಾಯ್ ಎನ್ಗೋಕ್ ಎಂಬುವರು ಒಂದು ದಿನವೂ ಕೂಡ ನಿದ್ದೆ ಮಾಡಿಲ್ಲ ಎಂದು ಹೇಳಿಕೊಂಡಿದ್ದಾರೆ. 1962ರಲ್ಲಿ ಅದು ವಿಯೆಟ್ನಾಂ ಯುದ್ಧದ ಸಮಯ. ಈ ವೇಳೆ ಇವರಿಗೆ ವಿಪರೀತ ಜ್ವರ ಬಂದಿದೆ. ಎದ್ದೇಳಲು ಸಾಧ್ಯವಾಗದಷ್ಟು ಜ್ವರ ಇತ್ತು. ಆ ಸಮಯದಲ್ಲಿ ಎನ್ಗೋಕ್ಗೆ 20 ವರ್ಷ ವಯಸ್ಸಿರಬಹುದು. ಈ ಜ್ವರದಿಂದ ಚೇತರಿಸಿಕೊಂಡ ನಂತರ ಒಂದು ದಿನವೂ ನಿದ್ದೆ ಬಂದಿಲ್ವಂತೆ. ನಿದ್ದೆ ಮಾಡದಿದ್ರೂ ದಿನನಿತ್ಯವೂ ಚಟುವಟಿಕೆಯಿಂದ ಇರ್ತಾರೆ. ಪ್ರತಿದಿನ ತಮ್ಮ ಜಮೀನಿಗೆ ಹೋಗಿ ಕೆಲಸ ಮಾಡ್ತಾರೆ. ಎಲ್ಲಾ ರೀತಿ ವಿಚಾರಗಳಲ್ಲೂ ತೊಡಗಿಸಿಕೊಂಡಿದ್ದಾರೆ. ಆದ್ರೆ ಇದನ್ನ ನಂಬಲು ಸಾಧ್ಯವಿಲ್ಲ ಎಂದು ನೆಟ್ಟಿಗರು ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ನಿದ್ರೆ ಇಲ್ಲದೆ ಬದುಕಲು ಹೇಗೆ ಸಾಧ್ಯ? ನಿದ್ರೆ ಮಾಡದಿದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ದಿನದ ಚಟುವಟಿಕೆ ಕೂಡ ಸರಿಯಾಗಿ ಆಗೋದಿಲ್ಲ ಹಾಗೂ ಮೆದುಳಿಗೂ ಹಾನಿ ಉಂಟು ಮಾಡಬಹುದು ಎಂದು ವೈದ್ಯರು ಹೇಳ್ತಾರೆ. ಆದ್ರೆ ಈ ವ್ಯಕ್ತಿ ಒಂದು ದಿನವೂ ನಿದ್ರೆ ಮಾಡದೆ ಹೇಗೆ ಬದುಕಲು ಸಾಧ್ಯ ಎಂಬ ಪ್ರಶ್ನೆ ಸೃಷ್ಟಿಯಾಗಿದೆ.